ಇವತ್ತು ಈ ಚುನಾವಣೆ ಬೇರೆ ಚುನಾವಣೆ ಅಲ್ಲದು, ಇದು ದೇಶದ ಚುನಾವಣೆ. ಇವತ್ತು ದೇಶ ಯಾರ ಕೈಯಾಗ ನಾವು ಕೊಟ್ಟರೆ ದೇಶ ಸುರಕ್ಷಿತವಾಗಿರ್ತೀವಿ, ನಾವು ಸುರಕ್ಷಿತವಾಗಿ ಅಂತ ತಿಳ್ಕೊಳ್ಬೇಕು. ಇವತ್ತು ಚುನಾವಣೆಗಳು ಗ್ರಾಮ ಪಂಚಾಯತಿ ಒಂದು ರೀತಿ ಇರ್ತದೆ, ಜಿಲ್ಲಾ ಪಂಚಾಯತ್ ಒಂದು ರೀತಿ ಇರ್ತದೆ, MLA ಚುನಾವಣೆಗಳು ಒಂದು ರೀತಿ ಇರ್ತದೆ. ಆದರೆ ಇದು ದೇಶದ ಚುನಾವಣೆ. ದಯವಿಟ್ಟು ನಾವು ದೇಶದ ಸಲುವಾಗಿ ನರೇಂದ್ರ ಮೋದಿ ಅವರಿಗೆ ಓಟ್ ಕೊಡಬೇಕಂದ್ರೆ ಅಮರೇಶ್ ನಾಯಕರದ ಕಮಲ ಚಿಹ್ನಕ್ಕೆ ಓಟ್ ಕೊಡಬೇಕು. ಇವತ್ತು ಹಲವಾರು ಯೋಜನೆಗಳು ಎಷ್ಟು ಭ್ರಷ್ಟಾಚಾರ ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಅಷ್ಟು ಭ್ರಷ್ಟಾಚಾರ ಕಡಿಮೆ ಮಾಡಿದ್ದಾರೆ. ಯಾಕಂದರೆ ನೇರವಾಗಿ ನಿಮ್ಮ ಬ್ಯಾಂಕ್ನ ಅಕೌಂಟಿಗೆ ಬರ್ತಾ ಇದ್ದಾವೆ ದುಡ್ಡು. ನಾವು ಯಾರು ಕೂಡ ಹೆಣ್ಮಕ್ಳು ಸಹಿತ ಬ್ಯಾಂಕಿಗೆ ಹೋಗೋದು ನೋಡಿದ್ದಿಲ್ಲ, ಯಾರು ಬಡವರು ಹೋಗಿ ಬ್ಯಾಂಕ್ನಾಗ ಅಕೌಂಟ್ ಓಪನ್ ಮಾಡೋದು ಸಹಿತ ಗೊತ್ತಿದ್ದಿಲ್ಲ. ಇವತ್ತು ಎಲ್ಲ ಜನರಿಗೆ ಅಕೌಂಟ್ ಓಪನ್ ಮಾಡಿ ಇದು ನಿಮ್ಮ ನೇರವಾಗಿ ಏನಾರು ಸರ್ಕಾರದಿಂದ ಬರುತ್ತೆ, ನೇರ ನಿಮ್ಮ ಅಕೌಂಟಿಗೆ ಬಂದು ಬೀಳೋಂಥ ವ್ಯವಸ್ಥೆ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಇಲ್ಲಿ ಸಾಕಷ್ಟು ನಮ್ಮ BJP ಪಕ್ಷ ಯಾವತ್ತೂ ಕೂಡ ಗೆದ್ದಿಲ್ಲ. ಯಾವಾಗಲೂ ಕೂಡ ಕಾಂಗ್ರೆಸ್ನವ್ರು ಈಗಿರ್ತಕ್ಕಂಥ ಬೋಸರಾಜು ಮತ್ತು ವೆಂಕಟಪ್ಪ ನಾಯಕರು, ಹಂಪಯ್ಯ ನಾಯಕರು ಎಲ್ಲರೂ ಮಾಡಿದರು. ಇಲ್ಲಿಂದ ನಾವು ಯಾವುದೇ ಒಂದು ಬಲ್ಟಿಗೆ ಸುತ್ತಮುತ್ತ ಹೋಗ್ಬೇಕಾದ್ರೆ ರೋಡಿಲ್ಲ. ಇವತ್ತಿಗೆ ಸುಮಾರು ವರ್ಷ ಅವರೇ ಮಾಡಿದ್ದಾರೆ, ನಾವು ಯಾರೂ ಮಾಡಿಲ್ಲ. ನಾವು 2089ರ ನಾವೊಂದು 5 ವರ್ಷ ಬಿಟ್ಟ ಮೇಲೆ ಉಳಿದವ್ರು ಯಾರೂ MLAಗಳು ಇಲ್ಲಿ ಒಂದು ಕೂಡ ಕೆಲಸ ಆಗಿಲ್ಲ. ನೋಡಿದರೆ ನಮಗೆ ಭಾಳ ವ್ಯಥೆ ಅನ್ನಿಸ್ತದೆ ಈ ಭಾಗ ನೋಡಿದರೆ. ಅದರಲ್ಲಿ ನಿಮ್ಮೂರಲ್ಲಿ ಕೂಡ ಯಾವುದೋ ಒಂದು ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಯಾಕಂದರೆ ಇದಕ್ಕೆ ಶಾಸಕರು ಭಾಳ ಮುಖ್ಯವಾದಂಥ ಕೆಲಸ ಮಾಡಬೇಕಿಲ್ಲ. ನಾವು ಇಲ್ಲಿದ್ದ ಗವಿಗೇಟಿಗೆ ಹೋಗಿ, ಗವಿಗೇಟ್ಲಿದ್ದ ಬಲ್ಟಿಗೆ ಹೋಗಕ್ಕೆ ರೋಡಿಲ್ಲ. ನಾನು ಮೊನ್ನೆ ಬಂದೆ ಈ ರೋಡಿಗೆ, ಕುಡಿಯೋಕ್ಕೆ ನೀರಿಲ್ಲ. ಇವತ್ತು ಇಡೀ ರಾಯಚೂರು ಜಿಲ್ಲೆಗೆ ನರೇಂದ್ರ ಮೋದಿಯವರು ನಾರಾಯಣಪುರದ ಡ್ಯಾಮ್ನಿಂದ ನೀರು ಕೊಡ್ತಾಯಿದ್ದಾರೆ, ಪೈಪ್ಲೈನ್ ಹಾಕ್ತಾಯಿದ್ದಾರೆ. ಈಗ ಎಲ್ಲ ಇಡೀ ರಾಯಚೂರು ಜಿಲ್ಲೆಗೆ ನಾರಾಯಣಪುರದ ನೀರು ಬರ್ತವೆ, ನಿಮ್ಮ ಗ್ರಾಮಕ್ಕೂ ಬರ್ತವೆ, ಇನ್ನೂ ಒಂದು ಗ್ರಾಮಕ್ಕೂ ಬರ್ತವೆ. ಜಲಜೀವನ ಮಿಷನ್ನಿಂದ ಪ್ರತಿಯೊಂದು ಊರುಗಳಿಗೆ ನಳದ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಹಲವಾರು ಕಾರ್ಯಕ್ರಮಗಳು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇವತ್ತೀಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಹೇಳ್ಬೋದು, ನಾವು ಹೆಣ್ಮಕ್ಳಿಗೆ 2000 ಹಾಕಿವಿ, ಬಸ್ ಫ್ರೀ ಮಾಡೀವಿ, ಮತ್ತು ಇನ್ನು ಹುಡುಗರಿಗೆ ಇದು ಕೊಟ್ಟಿವಿ, ಕರೆಂಟ್ ಬಿಲ್ ಕಡಿಮೆ ಮಾಡೀವಿ ಅಂತ ಹೇಳ್ತಾರೆ. ಅದು ಯಾರು ರೊಕ್ಕ ನಮ್ಮ ಕಡ್ಲಿದ್ದ ಕಿತ್ಕೊಳಕತ್ತಾರೆ. ಈಗ 4 ರೂಪಾಯಿ ಇದ್ದಂಥ ಕರೆಂಟ್ ಇವತ್ತು 8 ರೂಪಾಯಿ ಆಗಿದೆ, 8 ರೂಪಾಯಿ ಆಗಿದೆ. ನಾವು ರಿಜಿಸ್ಟರ್ ಆಫೀಸ್ಗೆ ಹೋದರೆ 10 ರೂಪಾಯಿ 100 ರೂಪಾಯಿಗೆ ಆಗಂಥ ಸ್ಟಾಂಪ್ 1000ದಿಂದ 2000 ರೂಪಾಯಿ ಸ್ಟಾಂಪ್ ಡ್ಯೂಟಿ ಆಗಿದೆ ಇವತ್ತು. ಎಲ್ಲವೂ ಕೂಡ ನಮ್ಮದು ಕಸಗಳು ನಮ್ಮದಕ್ಕೆ ಕೊಡ್ತಾರೆ. ಈಗೆಲ್ಲ ಎಕ್ಸೈಸು ಗೊತ್ತೇ ಇಲ್ಲ, ಅಲ್ಲಂತೂ ವಿಪರೀತ ರೇಟ್ ಮಾಡಿಬಿಟ್ಟಿದ್ದಾರೆ ಈಗ. ಅದು ಯಾರಿಗೆ ನಾವು 2000 ಕೊಡೋದಕ್ಕೆ ನಿಮ್ಮ ಜೇಬಲಿಂದ ಕತ್ತರಿಸ್ಕೊಂಡು ಅವ್ರಿಗೆ ಕೊಡ್ತಾರೆ. ಇದು ಭಾಳ ದಿವಸ ನಡೆಯಂಥ ಕಾರ್ಯಕ್ರಮಗಳು ಅಲ್ಲ ಅವ್ರು ಮಾಡಿದ್ವು. 52ರಿಂದ 60 ಸಾವಿರ ಕೊಟ್ಟರೆ ಯಾವ ರೋಡಿಗೆ ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ. ಈಗ ಒಂದು ವರ್ಷ ಆಯ್ತು, ನೀವು ನೋಡ್ತಾ ಇದ್ದೀನಿ ನಾನು, ಒಂದು ವರ್ಷಲಿದ್ದ ಒಂದು ಕಾಮಗಾರಿ, ಹೊಸ ಕಾಮಗಾರಿಗಳಿಲ್ಲ, ಯಾವ ಕಾಮಗಾರಿಗಳು ಕೂಡ ತಗೊಳಕ್ಕಾಗೋದಿಲ್ಲ. ಇನ್ನೂ ಒಂದು ವರ್ಷ 2 ವರ್ಷ ಹೋದರೆ ನಿಮ್ಗೆ ಕುಡಿಯೋಕ್ಕೆ ನೀರು ಸಹಿತ ಸಿಗಲಾರ್ದಂಥ ಸರ್ಕಾರದ ಪರಿಸ್ಥಿತಿ ಆಗಿದೆ ಇವತ್ತು. ಸರ್ಕಾರ ಖಜಾನೆಯಲ್ಲಿ ಸರಿಯಾದಂಥ ಸರ್ಕಾರ ನೌಕರಿಗೆ ವೇತನ ಕೊಡೋಕ್ಕೆ ಸಹಿತ ದುಡ್ಡಿಲ್ಲ ಇವತ್ತು. 4-4 ತಿಂಗಳು 6-6 ತಿಂಗಳು ವೇತನ ಕೊಟ್ಟಿಲ್ಲ ಇವತ್ತು.
ಆ ಕಾರಣದಿಂದ ಇವತ್ತು ನರೇಂದ್ರ ಮೋದಿಯವರಿಗೆ ಯಾಕೆ ಓಟ್ ಹಾಕ್ಬೇಕಂದ್ರೆ, ಇಡೀ ಭಾರತ ದೇಶ ಏನಾದರೂ ಉತ್ತಮವಾಗಿರ್ಬೇಕಂದ್ರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ನಮಗೆ. ಯಾರು ಕೂಡ ಆ ಪ್ರಧಾನಮಂತ್ರಿ ಆಗಂಥ ಯೋಗ್ಯತೆ ವಿರೋಧ ಪಕ್ಷದವ್ರಿಗೆ ಯಾರಿಗಿಲ್ಲ. ಇವರು ಕಾಂಗ್ರೆಸ್ನವ್ರು ಎಲ್ಲಿ ಬರ್ತಾರೆ ಇವತ್ತು? ಕಾಂಗ್ರೆಸ್ನವ್ರು ಕಾಂಟೆಸ್ಟ್ ಮಾಡಿರೋದೇ 200 ಸೀಟಿಗೆ, ಇಡೀ ದೇಶದಲ್ಲಿ 200 ಸೀಟಿಗೆ. ಹೋದ ಸಾರಿ 42 ಬಂದಿದ್ದು, ಒಂದು ಸಾರಿ 49 ಬಂದಿದ್ದು, ಈ ಸಾರಿ ಅದೇ 40 ಬರುತ್ತೆ. ವಿರೋಧ ಪಕ್ಷ ನಾಯಕರು ಕೂಡ ಆಗಲಿಕ್ಕೆ ಕಾಂಗ್ರೆಸ್ನಲ್ಲಿ ಯೋಗ್ಯತೆ ಇಲ್ಲ. ಏನೋ ಸುಮ್ಮನೆ ಒಂದು ಯಾವುದೋ ಒಂದು ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು, ಆ್ಯಂಟಿಯಿಂದ ಕಾಂಗ್ರೆಸ್ ಓಟ್ ಹಾಕಿದ್ರೆ ಅವತ್ತು ಯಾವುದೋ ಮೊನ್ನೆ ಅಸೆಂಬ್ಲಿ ಎಲೆಕ್ಷನಲ್ಲಿ. ಆದರೆ ಇದು ಮುಂದುವರ್ಸೋದು ಒಳ್ಳೆಯದಲ್ಲ. ಇವತ್ತು ನಾವು ಸರ್ಕಾರ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಇರಬೇಕಂತ ಎಲ್ಲ ಜನಾಂಗದವ್ರು ಹೇಳ್ತಾ ಇದ್ದಾರೆ. ಇವತ್ತು ಎಲ್ಲ ಮೀಡಿಯಾಗಳು ಬರ್ತಾ ಇದ್ದಾವೆ, ಎಲ್ಲ ಎಕ್ಸಾಕ್ಟ್ ಪೋಲು ಸರ್ವೆಗಳು ಮಾಡಿ ಕಳಿಸ್ತಾರೆ, 400 ಸೀಟ್ ಸಮೀಪ ಬರ್ತಾವಂತ. ಆ ಕಾರಣದಿಂದ ದಯವಿಟ್ಟು ತಮ್ಮ ಅತ್ಯಮೂಲ್ಯವಾದ ಬೇರೆದವ್ರಿಗೆ ಹಾಕಿ ಕೆಡಿಸ್ಬೇಡ್ರಿ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಸನ್ಮಾನ್ಯ ರಾಜ ಅಮರೇಶ್ ನಾಯಕರಿಗೆ ತಾವು ಓಟ್ ಕೊಡಬೇಕು. ಓಟ್ ಕೊಟ್ಟು ಸರ್ಕಾರ ನಮ್ಮ ಸುಭದ್ರವಾದಂಥ ದೇಶ ಉಳಿಬೇಕಾಗಿದೆ ಇವತ್ತು ನಮಗೆ. ಇಲ್ಲದ್ರೆ ಬೇರೆ ದೇಶದವ್ರು ಬಂದು ನಮ್ಮಲ್ಲಿ ಆಕ್ರಮಣ ಮಾಡ್ತಿದ್ರು. ಎಷ್ಟೋ ಮಂದಿ ನೀವು ಮೊನ್ನೆ ನೋಡಿದಿಲ್ಲ ಹುಬ್ಳಿಯಲ್ಲಿ, ಹುಬ್ಳಿ ಘಟನೆ, ಹಿರೇಮಠ ಎಂಬುವರ ಹುಡುಗಿನ ಹಾಡಗಲು ಚುಚ್ಚು ಕೊಲ್ಲಿದ್ರು. ಯಾರು ಕೊಲ್ಲಿದ್ರು? ಭಯೋತ್ಪಾದಕರು ಇರ್ತಾರೆ ಕೆಲವು ಮಂದಿ, ಅವರು ಕೊಲ್ಲಿದ್ದಾರೆ. ಲವ್ ಜಿಹಾದ್ ಮಾಡಬೇಕು, ಯಾರನ್ನ ನಮ್ಮ ಹುಡುಗರ ಹುಡುಗಿಯರನ್ನ ಕೆಡಿಸಿದ್ರೆ ನಾವು ಮದುವೆ ಮಾಡ್ಲಿಕ್ಕೆ ಒಪ್ಪಲಿದ್ರೆ ಕೊಲ್ಲೋದು ಇದಾಗ್ತೈತೆ. ದಯವಿಟ್ಟು ನಮ್ಮ ದೇಶ ಉಳಿಬೇಕಂದ್ರೆ ನೀವೆಲ್ಲರೂ ಕೂಡ ಈ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಬೇಕು. ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು, ರಾಜಾ ಅಮರೇಶ್ ನಾಯಕರು ಪಾರ್ಲಿಮೆಂಟಿಗೆ ಮೆಂಬರ್ ಆಗ್ಬೇಕಂತ ತಮ್ಮಲ್ಲಿ ಕಮಲದ ಗುರುತಿಗೆ ಓಟ್ ಹಾಕ್ಬೇಕಂತ ದಯವಿಟ್ಟು ಕಳ್ಕಳಿಯಿಂದ ವಿನಂತಿ ಮಾಡ್ಕೊಂಡು ನಾನು ಮುಗಿಸ್ತೀನಿ.